ಅಂದ್ರೆ ನಾನು ರೀಲ್ ಎಲ್ಲ ಇದು ನಂಗೆ ಆಕ್ಚುಲಿ ಉತ್ತರ ಕರ್ನಾಟಕ ಹೋದಾಗ್ಲೂ ಹುಬ್ಬಳ್ಳಿಯ ಶಹರದಾಗ ಅದಕ್ಕೆ ಪರ್ಫಾರ್ಮ್ ಮಾಡಿದ್ರಿ.
ಕಾಣೆ ಕಾಣೆ ನಿಂತ ಬುಗುರಿ.
ಅಂಡ್ ಬುಗಡಿ ಅದಕ್ಕೆ ಮಾಡಿದ್ದು.
ಕರೆಕ್ಟ್.
ನಂಗೆ ಫುಲ್ಲು ಈ ನಿಮ್ ಜೋಶಲ್ಲಿ ಮಾಡ್ತೀವಿ ಮೇಡಮ್, ನಮ್ಗೆ ಹುಬ್ಬಳ್ಳಿ ಅಂದ್ರೆ ಇಷ್ಟ ಮೇಡಮ್ ರೀ ನನ್ಗ ಅಂತ. ಆಮೇಲೆ ಇನ್ನೂ ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ 3 ಸತಿ ಬಂದು ಹೋಗವ.
ಬರ್ಲಿಲ್ಲ.
ಅದು ಸಣ್ಣಾಗಿರ್ತಾಗಿಂದ ಹಿಂಗ್ ಹಾಡುಗಳು ಕೇಳಿ ಮಾಡಿ ಮಾಡಿ ಹುಬ್ಬಳ್ಳಿ ಇನ್ನ ಏನಕ್ಕೆ ಫಸ್ಟ್ ಅಂದ್ರೆ ನಮ್ ಡಿ-ಬಾಸ್ ಇಂದ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ ಕನೆಕ್ಷನ್. ಸಣ್ಣಾಗಿರ್ತಾಗಿಂದ ಅವ್ರದೊಂದು ಅಯ್ಯ ಬಂದರೆ ಅಯ್ಯಪ್ಪೋ ಅಯ್ಯಯ್ಯಪ್ಪ, ಹಿಂಗ್ ಹುಬ್ಳಿ ಸರ್ಕಲ್ ಅಲ್ಲ ಅವ್ರ ಹಿಂಗ್ ಗಾಡಿ ಬರ್ತಾ ಇದ್ರೆ ಅವಾವಾ ಅನ್ಸುದ್ರಿ. ಅವಾಗಿಂದ ಅವ್ರು ಹುಬ್ಳಿ ಅವರು ಆ ಇದ್ರೊಳಗಡೆ ಪೊಲೀಸ್ ಅವರು ಹುಬ್ಳಿ ಅವರು ಅಯ್ಯ ಅವರು.
ಹೌದು, ಕರೆಕ್ಟ್. ಪೊಲೀಸ್ ಆಫೀಸರ್ ಅದ್ರಲ್ಲಿ ಅಯ್ಯ.
ಅವಾಗಿಂದ ಹುಬ್ಳಿಯವ್ರನ್ನ ಆಗ್ಬೇಕು, ಹುಬ್ಳಿ ಐದನ ಆಗ್ಬೇಕು, ಹುಬ್ಬಳ್ಳಿ ಐದ.
ಸೊ ದರ್ಶನ್ ಅವರ ಒಂದು ಅಭಿನಯ, ಆ ಸಿನಿಮಾದ ಮೂಲಕ ನೀವು ಹುಬ್ಬಳ್ಳಿ ಹುಡುಗನ್ ಮದುವೆ ಆಗ್ಬೇಕು.
ಅದು ಅವಾಗಿಂದ ಅದು ಚಿಕ್ಕ ವಯಸ್ಸಾಗಿಂದ ಏನೇನೋ ಇಷ್ಟ ಆಗ್ಬಿಡ್ತದಲ್ಲ ಸರಿ.
ಕರೆಕ್ಟ್ ಕರೆಕ್ಟ್
ಯಾರಿಗೋ ಕೊರಿಯನ್ ಇಷ್ಟ ಆಗ್ತದೆ, ಯಾಕಂದ್ರೆ ಒಂದ್ ಸೀರೀಸ್ ಯಾವ್ದೋ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗಿರ್ತದ, ಹಂಗಾಗಿರ್ತದ.
ಕರೆಕ್ಟ್.
ಸೊ ಆ ರಗಡ್ ಆ ಮಸ್ಕಲಿನ್ ನಂಗೆ ಸಾಫ್ಟ್ ಸಾಫ್ಟ್ ಹುಡುಗರು ಇಷ್ಟ ಆಗೋದಿಲ್ರಿ. ರಗಡ್ ಫುಲ್ ಖಡಕ್ ಹುಡುಗರು ಇರ್ಬೇಕ್ರಿ.
<laughs>
ಹುಬ್ಬಳ್ಳಿ ಐದ ಫುಲ್ ಮಿಸಿ ಬಿಟ್ಕೊಂಡೆ ಸಖತ್
ಗಡ್ಡ ದಾಡಿ ಇದ್ದು ಇದ್ದು ಮ್ಯಾಚೋ ಮ್ಯಾನ್.
ಹಂಗಿರ್ಬೇಕ್ರಿ.